ಖಾಸಗಿ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು, ಸಂಘಟಿತ ಕಾರ್ಮಿಕರು, ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, KSRTC ನೌಕರರು, ಅದರಲ್ಲೂ EPFO, EPS ನೌಕರರು, ಕಾರ್ಮಿಕರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ಈ ದಿನ ತಂದಿದ್ದೀನಿ. ಸ್ನೇಹಿತರೆ, ಇದು ನಿಮ್ಮೆಲ್ಲರ ಬಾಳಿಗೆ ಒಂದು ವರದಾನವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. EPFO ಕನಿಷ್ಠ ಪಿಂಚಣಿ ಹೆಚ್ಚಳ ಯಾವಾಗ? ಕಳೆದ 10 ವರ್ಷಗಳಿಂದ EPFO ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡಬೇಕು ಅನ್ನೋ ಹೋರಾಟಗಳು ನಡೀತಾ ಇದೆ. ಆದರೆ ಇದುವರೆಗೂ ಹೆಚ್ಚಳ ಆಗಿಲ್ಲ. ಕೇವಲ 1,000 ರೂಪಾಯಿ ಕನಿಷ್ಠ ಪಿಂಚಣಿ ಇದೆ. EPFO ನೌಕರರಿಗೂ ಕೂಡ ಸರ್ಕಾರಿ ನೌಕರರಂತೆ ನಿಶ್ಚಿತ ಪಿಂಚಣಿ ಯಾವಾಗ ಸಿಗತ್ತೆ? ಈ ಯೋಜನೆ ಬಗ್ಗೆ ಹಾಗೂ ನಿಮ್ಮ ಪಿಂಚಣಿ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನೀಡುವಂತಹ ಒಂದು ಯೋಜನೆಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಅಂತ ಹೇಳ್ಬೋದು EPFO ಸಂಘಟನೆ. EPFO ಸಂಘಟನೆ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಆದರೂ ಕೂಡ ಅತಿ ಕಡಿಮೆ ಪಿಂಚಣಿಯನ್ನು ಪಡೀತಿರುವಂಥ ಸಂಘಟನೆ ಅಂತಲೂ ಹೇಳಬಹುದು. ಕೇವಲ 1,000 ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. 1,000 ರೂಪಾಯಿ ಕರೆಕ್ಟಾಗಿ ಊಟ ಮಾಡಿದ್ರೆ ಎರಡು ಹೊತ್ತಿನ ಊಟ ಆಗಲ್ಲ ಹೋಟೆಲ್ಗಳಲ್ಲಿ ಹೋದರೆ, ಅಷ್ಟು ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಈ ಕನಿಷ್ಠ ಪಿಂಚಣಿಯನ್ನು 1,000 ರೂಪಾಯಿಯಿಂದ 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ನಮ್ಮ ರಾಷ್ಟ್ರೀಯ ಆಂದೋಲನ ಸಮಿತಿ NSC ಮಾಡ್ಕೊಂಡು ಬರ್ತಾ ಇದೆ. ಎಲ್ಲ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ EPFO higher ಪೆನ್ಷನ್ನನ್ನು ಪ್ರತಿಯೊಬ್ಬರಿಗೂ ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ರು ಕೂಡ ಇದುವರೆಗೆ EPFO ನೌಕರರ ಸಮಸ್ಯೆಗಳು ಪರಿಹಾರ ಸಿಗ್ತಾ ಇಲ್ಲ. ಯಾಕೆ ಪರಿಹಾರ ಸಿಗ್ತಾ ಇಲ್ಲ? ಸರಿಯಾದ ಯೋಜನೆಗಳು ಇಲ್ವಾ? ಈ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. EPFO, EPS ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೂ ಕೂಡ ಸರ್ಕಾರಿ ನೌಕರರಂತೆ ಪಿಂಚಣಿಯನ್ನು ಕೊಡಬೇಕು, ಗ್ಯಾರಂಟಿ ಪಿಂಚಣಿ ಕೊಡಬೇಕು, ನಿಶ್ಚಿತ ಪಿಂಚಣಿಯನ್ನು ಕೊಡೋಂಥ ಯೋಜನೆಯನ್ನು ಸರ್ಕಾರಗಳು ರೂಪಿಸಬೇಕು ಅಂತ ಹೇಳಿ ಈ ಯೋಜನೆಯ ಮಹತ್ವ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಮೂರು ಥರದ ಪಿಂಚಣಿಗಳು ಇದ್ದಾವೆ. ಒಂದು OPS ಅಂದರೆ ಓಲ್ಡ್ ಪೆನ್ಷನ್ನು, ಅದು 2006ಕ್ಕಿಂತ ಮುಂಚಿತವಾಗಿ ನೇಮಕ ಆದವರಿಗೆಲ್ಲರಿಗೂ ಫುಲ್ ಪೆನ್ಷನ್ ಅಂದರೆ ಆಫ್ ಪೆನ್ಷನನ್ನು ಕೊಡುವಂಥ ವ್ಯವಸ್ಥೆ. ನೀವು ರಿಟೈರ್ಡ್ ಆದಂಥ ಕೊನೆಯ ತಿಂಗಳಲ್ಲಿ ಏನು ಸಂಬಳ ತಗೊಳ್ತೀರಿ, ಆ ಸಂಬಳದ ಅರ್ಧದಷ್ಟು ಕೊಡುವಂಥದ್ದು. ಅದೇ NPS ಅಂತ ಹೊಸ ಯೋಜನೆ ಬಂತು 2006ರಲ್ಲಿ. ಈ NPS ಯೋಜನೆಯಲ್ಲೂ ಕೂಡ ನೌಕರರಿಂದ ಬೇಸಿಕಲಿ 10%ನ್ನು ತೆಗೆದುಕೊಂಡು ಅದಕ್ಕೆ ಸರ್ಕಾರ ಕೂಡ 10% ಹಾಕಿ ಅದನ್ನು ಶೇರ್ ಮಾರ್ಕೆಟಲ್ಲಿ ಬಿಟ್ಟು ಅದರಿಂದ ಬರುವಂಥ ಹಣವನ್ನು, ಲಂಸಮ್ ಹಣವನ್ನು ಕೊಟ್ಟು ಪಿಂಚಣಿ ಕೊಡುವಂಥ ಒಂದು ಯೋಜನೆ. ಈ ಯೋಜನೆ ಬಗ್ಗೆ ನೌಕರರು ಹಲವಾರು ಹೋರಾಟಗಳನ್ನು ಮಾಡಿ ಕೊನೆಗೆ ಕೇಂದ್ರ ಸರ್ಕಾರ NPS ಬೇಡ, OPS ಬೇಡ, ನಿಮಗೊಂದು ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಘೋಷಣೆ ಮಾಡ್ತೀನಿ ಅಂತ ಹೇಳಿ ಒಂದು ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಘೋಷಣೆ ಮಾಡ್ತು. ಈ ಪಿಂಚಣಿ ಯೋಜನೆಯಲ್ಲಿ ಏನು ವಿಶೇಷತೆ ಅಂದರೆ, ಯಾವುದೇ ಒಬ್ಬ ನೌಕರ ರಿಟೈರ್ಡ್ ಆಗುವಂಥ ಸಮಯದಲ್ಲಿ ಏನು ಸಂಬಳ ತಗೊಳ್ತಾ ಇದ್ದಾರ ಅದರ ಅರ್ಧದಷ್ಟು ಪಿಂಚಣಿಯನ್ನು ಕೊಡುವಂಥ ಯೋಜನೆ. ಏನು OPS ಅಲ್ಲಿ ಯಾವ ರೀತಿ ಸಿಸ್ಟಮ್ ಇತ್ತೋ ಅದೇ ರೀತಿ ಸಿಸ್ಟಮ್ಮು, ಬಟ್ಟು OPS ಅಲ್ಲಿ ಯಾವುದೇ ಹಣ ಡಿಡಕ್ಷನ್ ಆಗಲ್ಲ, NPS ಅಲ್ಲಿ 10% ಡಿಡಕ್ಷನ್ ಆಗತ್ತೆ, ಸರ್ಕಾರ 10% ಹಾಕತ್ತೆ. ಇದು ಒಂಥರ ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ನಿಮ್ಮ ರಿಟೈರ್ಮೆಂಟ್ ಟೈಮಿಗೆ ಖಾಸಗಿ ಸೆಕ್ಟರಲ್ಲಿ ಕೆಲಸ ಮಾಡ್ತಿರೋರು 50,000 ರೂಪಾಯಿ ನೀವು ಸಂಬಳ ತಗೊಳ್ತಾ ಇದ್ರಿ ಅಂದರೆ, ಕಡೆಯ ತಿಂಗಳ ಸಂಬಳ 50,000 ತಗೊಳ್ತಾ ಇದ್ರಿ ಅಂದರೆ, ರಿಟೈರ್ಡ್ ಆದ ನಂತರ ನಿಮಗೆ 25,000 ರೂಪಾಯಿ ಪಿಂಚಣಿ ಬರುವಂಥ UPS ಯೋಜನೆ. ಈ ಯೋಜನೆಯಿಂದಾಗಿ ನೌಕರರಿಗೆ ರಿಟೈರ್ಡ್ ಆದ ನಂತರ ಆರಾಮಾಗಿ ಜೀವನ ಮಾಡೋಕ್ಕೆ ಒಳ್ಳೆ ಆಗತ್ತೆ. ರಿಟೈರ್ಮೆಂಟ್ ಆದ ನಂತರ ನಿಮಗೆ ಸಮಸ್ಯೆಗಳು ಸುಳಿಯಲ್ಲಿ ಸಿಕ್ಕಾಕೊಂತೀರಿ, ಹಣಕಾಸಿನ ಸಮಸ್ಯೆಗಳಿರುತ್ತೆ, ಮಂತ್ಲಿ ಮೆಡಿಷನ್ಗಳು ಅವು ಇವು ಅಂತ ಹೇಳಿ ಖರ್ಚುಗಳು ಹೆಚ್ಚು ಇರುತ್ತೆ. ರಿಟೈರ್ಡ್ ಆದ ನಂತರ ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂದಾಗ ನಮಗೆ ಕೊಡೋಂಥ ಗೌರವಗಳು ಕಡಿಮೆ ಆಗತ್ತೆ, ನಮಗೆ ಸಮಾಜದಲ್ಲಿ ಒಂದು ಸ್ಥಾನಮಾನಗಳು ಸಿಗಲ್ಲ, ಆರ್ಥಿಕ ಭದ್ರತೆ ಸಿಗಲ್ಲ. ಆ ಉದ್ದೇಶಕ್ಕಾಗಿ ನಿಶ್ಚಿತ ಪಿಂಚಣಿ ಬೇಕು. EPFO ನೌಕರರಿಗೆ ಮಾತ್ರ ಯಾಕೆ UPS ಇಲ್ಲ, NPS ಇಲ್ಲ, OPS ಇಲ್ಲ? ಇದ್ರ ಬಗ್ಗೆ ನೀವು ಚರ್ಚೆ ಮಾಡ್ಕೊಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಹಣ ಎಷ್ಟಿದ್ರೂ ಖರ್ಚಾಗಿ ಹೋಗತ್ರಿ. ನಿಮಗೆ 5 ಲಕ್ಷ ಸಂಬಳ ಕೊಟ್ಟರು ಕೂಡ ಅದು ಖರ್ಚಾಗಿ ಹೋಗುತ್ತೆ. ಅದರಲ್ಲೇ ನೀವು 5 ಲಕ್ಷ ಸಂಬಳ ತಗೊಂಡ್ರು ಅಥವಾ 1 ಲಕ್ಷ ಸಂಬಳ ತಗೊಂಡ್ರಿ ಅಂದ್ಕೊಳ್ಳಿ, ಆ 1 ಲಕ್ಷ ರೂಪಾಯಿ ಸಂಬಳದಲ್ಲಿ 10% ಅಂದರೆ 10,000 ರೂಪಾಯಿ ನೀವು UPS ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸರ್ಕಾರದ ನೀತಿಯ ಪ್ರಕಾರ 10% ಸರ್ಕಾರ ಹೂಡಿಕೆ ಮಾಡ್ತು ಅಂದರೆ, ನಿಮಗೆ ರಿಟೈರ್ಡ್ ಆಗೋಂಥ ಸಮಯದಲ್ಲಿ ನಿಮಗೆ ಪ್ರತಿ ತಿಂಗಳು ಒಂದು 50,000 ರೂಪಾಯಿ ನಿಮ್ಮ ಪಿಂಚಣಿ ಸಿಗುವಂಥ ಯೋಜನೆ. ಈ NPS ಬೇಡ, UPS ಅನ್ನೋ ಯೋಜನೆಯನ್ನು EPFO ನೌಕರರು, ಕಾರ್ಮಿಕರಿಗೂ, ಪಿಂಚಣಿದಾರರಿಗೂ ಕೂಡ ಜಾರಿ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತಿದ್ದೀನಿ. ನೀವು ಈ ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡ್ತಾರೆ ಮಾಡ್ತಾರೆ ಅಂತ ಹೋರಾಟಗಳನ್ನು ಮಾಡ್ಕೊಂತಿದ್ರು, ಯಾರು ಯಾವತ್ತೂ ಹೆಚ್ಚಳ ಮಾಡೋದಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಈಗಿರುವಂಥ 1,000 ರೂಪಾಯಿನ 2,000 ರೂಪಾಯಿ ಹೆಚ್ಚಳ ಮಾಡ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದರಲ್ಲೂ ಕೂಡ ಕೇಂದ್ರ ಸಚಿವ, ಹಣಕಾಸು ಖಾತೆಯ ಸಚಿವರು ಹಾಗೂ ಕಾರ್ಮಿಕ ಸಚಿವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡುವಂಥ ಯಾವುದೇ ಯೋಜನೆ ನಮ್ಮ ಮುಂದೆ ಇಲ್ಲ, ಮುಂದೆ ಪ್ರಯತ್ನಿಸ್ತೀವಿ ಅಂತ ಹೇಳಿದರೆ ಇವೆಲ್ಲ ನಂಬ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು, KSRTC ನೌಕರರ ಒಂದೇ ಒಂದು ಧ್ಯೇಯ, ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು. ನಮಗೆ EPS ಬೇಡ, EPFO ಬೇಡ, ನಮಗೆ UPS ಕೊಡಿ. ನಾವು 10% ಕಟ್ತೀವಿ, ಸರ್ಕಾರದವರು 10% ಕಟ್ಟಿ, ಇಬ್ಬರು ಸೇರ್ಕೊಂಡು ಒಂದು ಒಳ್ಳೆ ಉತ್ತಮ ಪಿಂಚಣಿ ಯೋಜನೆಯನ್ನು ಮಾಡಿಕೊಳ್ಳೋಣ. ನಮಗೂ ಕೂಡ ನಿಶ್ಚಿತ ಪಿಂಚಣಿಯ ಯೋಜನೆಯ ಅವಶ್ಯಕತೆ ಇದೆ ಅಂತ ಹೇಳಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ದೇಶಾದ್ಯಂತ ಇರುವಂಥ 2-2.5 ಕೋಟಿಗೂ ಹೆಚ್ಚು ಕಾರ್ಮಿಕರೆಲ್ಲರೂ ಸೇರ್ಕೊಂಡು, ಪಿಂಚಣಿದಾರರು, ಕಾರ್ಮಿಕರು ಸೇರ್ಕೊಂಡು ಹೋರಾಟಗಳನ್ನು ಮಾಡಿ ಒತ್ತಡಗಳನ್ನು ಮಾಡಿದ್ರೆ ಖಂಡಿತವಾಗಿ ಸಾಗತ್ತೆ. ಇನ್ನು ಮುಂದೆ ನಮ್ಮ ಧ್ಯೇಯವಾಕ್ಯ ಕನಿಷ್ಠ ಪಿಂಚಣಿ ಹೆಚ್ಚಳ ಅಲ್ಲ, UPS ಅನ್ನು ಜಾರಿ ಮಾಡಿ, UPS ಪ್ರಕಾರ ಕನಿಷ್ಠ 10,000 ರೂಪಾಯಿ ಆದರೂ ಕನಿಷ್ಠ ಪಿಂಚಣಿ ಕೊಡಬೇಕು ಅನ್ನೋದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್.